Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ದಿನದ ವ್ಲಾಗ್ ಬಂದು 22ನೇ ತಾರೀಕು ಸೋಮವಾರದ ವ್ಲಾಗು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಓಪನ್ ಆಗ್ತಾ ಇರೋವಂಥ ದಿನದ್ದು. ನಮಗೂ ಎಲ್ರಿಗೂ ಇದು ದೀಪಾವಳಿಯಷ್ಟೇ ಸೆಲೆಬ್ರೇಷನ್ ಆಗಿತ್ತು. ನಮ್ಮ ಮನೇಲಂತೂ ಎಲ್ಲರೂ ರಾಮ ಮತ್ತು ಆಂಜನೇಯನ ಭಕ್ತರಾಗಿದ್ದಾರೆ. ಅದರಲ್ಲೂ ಎಸ್ಪೆಷಲಿ ನನ್ನ ಯಜಮಾನರು ಅಂದರೆ ನಿತಿನ್ ಅವರು, ಅವ್ರಿಗೆ ಆಂಜನೇಯ ಸ್ವಾಮಿ ಅಂದರೆ ತುಂಬ ಇಷ್ಟ. ಯಾವತ್ತೂ ಏಳದೆ ಇದ್ದವರು ಅವತ್ತು ತುಂಬ ಅರ್ಲಿ ಮಾರ್ನಿಂಗೇ ಎದ್ದಿದ್ರು. ಅಂದರೆ ಅರೌಂಡ್ ಒಂದು 6 ಓ ಕ್ಲಾಕಿಗೆ ಎದ್ದಿದ್ರು. ಅವ್ರು ಯೂಶ್ವಲಿ ಅವ್ರಿಗೆ ಆಫ್ ಇರೋ ದಿನ ಎದ್ದೋಳಲ್ಲ, ಅವ್ರಿಗೆ ವೀಕ್ ಆಫ್ ಇರೋದೇ ಮಂಡೇ. ಅಂಥದ್ರಲ್ಲೂ ಅವ್ರು ಅಷ್ಟು ಬೇಗ ಎದ್ದು ನನ್ನ ಜೊತೆ ಸೇರಿ ಪೂಜೆಗೆ ಎಲ್ಲದನ್ನು ರೆಡಿ ಮಾಡಿ ಆ ಪೂಜೆನ ಎಲ್ಲರ ಜೊತೆಗೆ ಮಾಡಿದ್ವಿ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು, ಮನಸ್ಸು ತುಂಬ ತೃಪ್ತಿ ಅಂತ ಅನ್ನಿಸ್ತು. ಎಷ್ಟೋ ವರ್ಷಗಳ ಕನಸು, ಸುಮಾರು 1500ರಿಂದಲೂ ಈ ಕನಸು ಹಿಂಗೆ ನಡ್ಕೊಂಡು ಬಂದಿದೆ. 500 ವರ್ಷ ಬೇಕಾಯ್ತೇನೋ ಇದನ್ನು ಆಗಕ್ಕೆ ಅಂತ ಅನ್ನಿಸ್ತಾ ಇದೆ ಈಗ ನನಗೆ. ಇದನ್ನೆಲ್ಲ ನೋಡಿದ್ರೆ ಅಯೋಮಯ ಅಂತ ಅನಿಸುತ್ತೆ. ನಮ್ಮ ಜನ್ರೇಷನಲ್ಲಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗಿದೆ ಅನ್ನೋದು ಇನ್ನೂ ದೊಡ್ಡ ಖುಷಿ ನನಗೆ. ನಮಗೆ ಆಸೆ ಅಂತೂ ಆಗ್ಬಿಟ್ಟಿದೆ ಸದ್ಯಕ್ಕೆ ಅಯೋಧ್ಯೆಗೆ ಒಂದ್ಸತಿ ಆದರೂ ಹೋಗಬೇಕು ಅಂತ. ಜೀವನದಲ್ಲಿ ಏನ ನೋಡಿಲ್ಲ ಅಂದರೂ ಪರವಾಗಿಲ್ಲ, ಅಯೋಧ್ಯೆಗೆ ಒಂದ್ಸತಿ ಹೋಗೋಣ ಅನ್ನೋ ಆಸೆ ಅಂತೂ ಆಗ್ಬಿಟ್ಟಿದೆ. ನಿಮ್ಗೆ ಯಾರ್ಯಾರಿಗೆಲ್ಲ ಆ ಥರ ಆಸೆ ಆಗಿದೆ ಅಥವಾ ನೀವು ಯಾರ್ಯಾರೆಲ್ಲ ಈ ಥರ ಪೂಜೆ ಮಾಡಿದ್ರಿ, ಆ ದೀಪ ಎಲ್ಲ ಅಂಟಿಸಿ ಅಂತ ಹೇಳಿ. ನಾವು ಹಿಂದಿನ ದಿನನೇ ಹೋಗಿ ಹೊಸ ದೀಪನ ತಂದಿದ್ವಿ. ನಾವು ಪ್ರತಿ ವರ್ಷ ದೀಪಾವಳಿಗೆ ಹಚ್ಚುವಂಥ ದೀಪನ ಹಚ್ಬೋದಿತ್ತು, ಆದರೆ ನಮಗೇನೋ ಮನಸ್ಸು ತಡಿಲಿಲ್ಲ. ಇದು ನಮ್ಮ ಹೊಸ ದೇವಸ್ಥಾನ ಓಪನ್ ಆಗ್ತಿದೆ, ನಮಗೇನೋ ಒಂಥರ ಖುಷಿ, ನಮ್ಮದೇ ಅದು ಸ್ವಂತದ್ದೇನೋ ಅನ್ನೋ ಫೀಲ್ ಅದೊಂದಿತ್ತು. ಸೊ ಹಾಗಾಗಿ ಇಲ್ಲ ಎಲ್ಲ ಹೊಸದಾಗೆ ಮಾಡೋಣ, ಹೊಸ ಹಬ್ಬ ಇದು, ಇನ್ಮೇಲೆ ಕ್ಯಾಲೆಂಡರ್ಗೆ ಒಂದು ಹೊಸ ಹಬ್ಬ ಆ್ಯಡ್ ಆನ್ ಆಗ್ತಿದೆ ಅಂತ ಅಂದರೆ ನಿಜವಾಗ್ಲೂ ಸುಳ್ಳಾಗಲ್ಲ. ಎಲ್ಲ ಕ್ರೆಡಿಟ್ ನಾನು ಮೋದಿಜಿ ಅವ್ರಿಗೆ ಹೋಗ್ಬೇಕಂತ ಹೇಳ್ತೀನಿ, ನಮ್ಮ ಪ್ರಧಾನಮಂತ್ರಿ ಆದವ್ರಿಗೆ. ಅವರಿಲ್ಲ ಅಂದಿದ್ದಿದ್ರೆ ಇದು ಇಷ್ಟು ಚೆನ್ನಾಗಿ ಆಗ್ತಿತ್ತು ಅಂತ ನನಗಂತೂ ಅನ್ಸಲ್ಲ. ಇದು ನನ್ನ ಅಭಿಪ್ರಾಯ, ಯಾವುದೇ ರೀತಿ ರಾಜಕಾರಣಿ ಅಥವಾ ರಾಜಕೀಯದ ವಿರುದ್ಧವಾಗಿ ಅಥವಾ ಅದ್ರ ಪರವಾಗಿ ಅಂತ ಹೇಳಲ್ಲ ನಾನು. ಸೊ ಇಲ್ಲಿ ನಾವು ಒಳಗಡೆ ಕೂಡ ದೀಪ ಹಚ್ಚಿ ಹೊರಗಡೆ ಕೂಡ ಹಚ್ಚಿದ್ವಿ. ನಮ್ಮ ದೇವ್ರ ಮನೆ ಸ್ವಲ್ಪ ಚಿಕ್ಕದು, ಆದರೆ ದೇವ್ರ ಫೋಟೋಗಳು ತುಂಬ ಜಾಸ್ತಿ ಇದೆ. ಅಂದರೆ ನಮಗೆ ಎಲ್ಲೋದ್ರೂ ದೇವ್ರ ಫೋಟೋ ತೊಗೊಂಡು ಬರೋದು ಅಥವಾ ನಮಗೆ ಸರೌಂಡಿಂಗಲ್ಲಿರೋವಂಥ ಎಲ್ಲ ದೇವ್ರನ್ನ ಪೂಜೆ ಮಾಡೋದು ಅಪ್ಪಂಗೆ ಅಮ್ಮಂಗೆ ಅವ್ರಿಗೆಲ್ಲ ಅಭ್ಯಾಸ. ಅವರು ನನ್ನ ಅತ್ತೆ ಮಾವ ನಡ್ಸ್ಕೊ ಬಂದಿದ್ದಾರೆ. ಸೊ ನಾವು ಕೂಡ ಅದನ್ನೇ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆದರೂ ಇರೋ ಜಾಗದಲ್ಲೇ ಅಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಬಾಗಿಲಿಗೂ ಕೂಡ ನಾನು ದೀಪನ ಇಡಬೇಕಿತ್ತು. ಸೊ ಹಾಗಾಗಿ ಕ್ಲೀನಾಗಿ ನಾವು ಹೊಸ್ಲಿಗೆ ಅರಿಶಿನ ಎಲ್ಲ ಹಚ್ಚಿ ಕುಂಕುಮನೆಲ್ಲ ಇಟ್ಟು ದೀಪನ ಹಚ್ಚೋಕ್ಕೆ ಅಂತ ಬಂದಿದ್ದೀನಿ. ಸುಮಾರು ಜನ ಅರ್ಶಿಣನ ಹಚ್ತಾರೆ, ಕುಂಕುಮನ ಹಚ್ತಾರೆ ಹೊಸ್ತಿಲಿಗೆ, ಯಾಕೆ ಅಂತ ತಿಳ್ಕೊಂಡಿರಲ್ಲ.
ಏಂತಕ್ಕೆ ಸುಮ್ಮನೆ ಇಟ್ಟರೆ ಆಯ್ತಲ್ಲ, ಈ ಥರ ಯಾಕೆ ಬೆಳಿಬೇಕು ಅಂತ. ಕೆಲವೊಬ್ರು ಅಂದ್ಕೊಳ್ಳೋದು ಅಲ್ಲಿ ಲಕ್ಷ್ಮಿ ಬರ್ತಾರಲ್ವ, ಸೊ ಎಂಟ್ರೆನ್ಸಲ್ಲಿ ಆ ಥರ ಚೆನ್ನಾಗಿ ಅರ್ಶಿನ ಕುಂಕುಮ ಇಂದ ಅಲಂಕಾರ ಮಾಡಿದ್ರೆ ಅಮ್ಮನವ್ರಿಗೆ ಇಷ್ಟ ಆಗತ್ತೆ ಅಂತ. ಅದು ಸುಳ್ಳು ಅಂತ ನಾನು ಹೇಳಲ್ಲ, ಅದು ಕೂಡ ಸತ್ಯ. ಅದ್ರ ಜೊತೆಗೆ ಇನ್ನೊಂದು ಧಾರ್ಮಿಕವಾದ ಕಾರಣ ಏನು ಅಂತ ಅಂದರೆ, ಎಲ್ಲರೂ ಅಂದ್ಕೊಳ್ಳೋದು ನೆಗೆಟಿವ್ ಎನರ್ಜಿಗಳು ಮನೆ ಒಳಗಡೆ ಬರಲ್ಲ, ಹೊಸ್ತಲನ್ನ ದಾಟಿ ಒಳಗಡೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿಗಳು ಬರಲ್ಲ. ಕೆಲವೊಬ್ರು ಅನ್ಕೊಂತಾರೆ ಈ ಬ್ಲ್ಯಾಕ್ ಮ್ಯಾಜಿಕ್ ಆಗುವಂಥದ್ದು ಅಥವಾ ಗಾಳಿಭೂತಗಳು ಬರುವಂಥದ್ದು, ದೃಷ್ಟಿಗಳು ಬರುವಂಥದ್ದು, ಈ ಥರ ಏನೇ ಇದ್ರೂ ಅಷ್ಟೇನೆ. ಅರಿಶಿಣ ಯಾವಾಗ ಮನೆ ಬಾಗಿಲಲ್ಲಿ ದಟ್ಟವಾಗಿ ನಾವು ಬೆಳೆದಿರ್ತೀವಲ್ಲ ಆ ಟೈಮಲ್ಲಿ ಅದು ಬರಲ್ಲ. ಯಾವಾಗಲೂ ಅರಿಶಿಣ ಎದ್ದು ಕಾಣಿಸ್ಬೇಕಂತೆ ಹೊಸ್ತಿಲಲ್ಲಿ, ಆವಾಗ ನೆಗೆಟಿವ್ ಎನರ್ಜಿಗಳು ಬರಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಆಲ್ಸೋ ನಾವು ಪ್ರತಿ ಸತಿ ಎಲ್ಲೇ ಆಚೆಗೆ ಹೋಗಿ ಒಳಗಡೆ ಬಂದರೂ ನಾವು ಕಾಲು ತೊಳೆದೇ ಒಳಗಡೆ ಬರಬೇಕು. ಸ್ಲಿಪ್ಪರ್ ಹಾಕಿದ್ಮೇಲೂ ಅಷ್ಟೇನೆ, ಸ್ಲಿಪ್ಪರ್ ಒಂದ್ಸತಿ ಹಾಕಿ ಆಚೆ ಹೋಗಿ ಒಳಗೆ ಬರ್ತಿದ್ದೀವಂದರೆ ಕಾಲು ತೊಳೆದೇನೆ ಒಳಗಡೆ ಬರಬೇಕು. ಇದು ನನಗೆ ನಾನು ಕಲ್ತ್ಕೊಂಡು ಬಂದಿರೋ ಅಂಥದ್ದು, ನಮ್ಮನೇಲಿ ನಾವು ಫಾಲೋ ಮಾಡ್ತಿರೋ ಅಂಥದ್ದು, ನಿಮಗೂ ಕೂಡ ಯೂಸ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ that ನಾವೆಲ್ಲೇ ಹೋಗಿ ತಿರ್ಕೊ ಬಂದಿದ್ರು, ಇವಾಗ ನೀವು ನೋಡ್ಬೋದು ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆ ಎಲ್ಲ ಎಲ್ಲೆಲ್ಲಿ ನೋಡಿದ್ರೆ ಅಲ್ಲಲ್ಲಿ ನಿಂಬೆಹಣ್ಣುಗಳು, ಟೊಮೆಟೊ ಅಂತೀನಿ, ಮೊಟ್ಟೆಗಳು ಇಂಥದ್ದೆಲ್ಲ ಒಡೆದಿರ್ತಾರೆ. ಅಂದರೆ ಕೆಲವೊಬ್ರು ಅದನ್ನ ನಂಬಲ್ಲ ಹೌದು, ಬಟ್ ಕೆಟ್ಟದಾಗತ್ತೆ ಅಂತ ಅಂದಾಗ ನಮಗೆ ಕೆಲವೊಮ್ಮೆ ನಂಬಲೇಬೇಕು ಅಂತ ಅನಿಸುತ್ತೆ. ಸೊ ನಾನಿಂಥವೆಲ್ಲ ನಂಬ್ತೀನಿ ಅನ್ನೋದಕ್ಕಿಂತ ಜಾಸ್ತಿ ಹೆದರ್ಕೊತೀನಿ ಇಂಥ ವಿಷಯಗಳಿಗೆ. ಹಾಗಾಗಿ ಒಳ್ಳೇದು ಅದರಿಂದ ಕೆಟ್ಟದಾಗುತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಒಳ್ಳೇದಂತೂ ಆಗಲ್ಲ. ಸೊ ಕೆಟ್ಟದು ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಮುನ್ನೆಚ್ಚರಿಕೆನ ತಗೊಬೇಕು. ಹಾಗಾಗಿ ಯಾವಾಗಲೇ ಆಚೆ ಹೋದರೂ ಆಚೆಯಿಂದ ಒಳಗಡೆ ಬರುವಾಗ ಕಾಲು ತೊಳ್ಕೊಂಡು ಬರೋದು ಅದೊಂದು ಒಳ್ಳೆ ಅಭ್ಯಾಸ ಕೂಡ ಹೌದು. ಇದನ್ನು ನಂಬದೇ ಇದ್ದವರು ಅಷ್ಟೇನೆ ಇದನ್ನ ಒಳ್ಳೆ ಅಭ್ಯಾಸದ ಥರ ಒಂದು ತಗೊಳ್ಳಿ. ಯಾಕಂದರೆ ನಾವು ಫುಟ್ವೇರ್ಸ್ ಎಲ್ಲ ವೇರ್ ಮಾಡಿರ್ತೀವಿ, ಒಳಗಡೆ ಬರುವಾಗ ಅದೊಂದು ಪಾಸಿಟಿವ್ ವೈಬಲ್ಲಿ ಬರಲ್ಲ. ಚಪ್ಪಲಿನ ನಾವು ಯಾಕೆ ಆಚೆ ಬಿಡ್ತೀವಿ ಅಂದರೆ ಅದಕ್ಕೆ ಅದ್ರ ಜಾಗ ಅಲ್ಲೇ ಇರುತ್ತೆ. ಸೊ ಅದನ್ನ ಅಲ್ಲೇ ಬಿಟ್ಟು ಬರುವಾಗ ಅದು ವೈಬ್ಸ್ನ ಕೂಡ ನಾವು ಅಲ್ಲೇ ಬಿಟ್ಟು ಬರಬೇಕಾದ್ರೆ ನಾವು ಕಾಲು ತೊಳೆದು ಒಳಗಡೆ ಬರೋದು ತುಂಬಾ ಒಳ್ಳೆಯದು ಅಂತ ನನಗನ್ಸುತ್ತೆ. ಆ್ಯಂಡ್ ಇದ್ರ ಬಗ್ಗೆ ನನಗೆ ಗೊತ್ತಿರೋ ಅಂಥದ್ದನ್ನು ನಾನು ನಿಮಗೆ ಹೇಳಿದ್ದೀನಿ. ಇಲ್ಲಿ ನಾವು ಪಕ್ಕದಲ್ಲಿ ನಮ್ಮ ಮನೆಯಿಂದ ಅಂದರೆ ನಾವು ಹೊರಗಡೆ ನಿಂತ್ಕೊಂಡು ಒಳಗಡೆ ನೋಡುವಾಗ ಯಾವಾಗಲೂ ಬಲಗೈ ಕಡೆಗೆ ಇದನ್ನು ಇಡಬೇಕು ಅಂತ ಹೇಳ್ತಾರೆ, ತುಳಸಿ ಕಟ್ಟೆನ ಇಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಆಚೆಯಿಂದ ನೋಡಿದ್ರೆ ಬಲಗಡೆಗೆ ಇರಬೇಕು, ಒಳಗಡೆಯಿಂದ ಹೊರಗಡೆ ಹೋಗುವಾಗ ಎಡದ ಕಡೆಗೆ ಸಿಗಬೇಕು, ಆ ಥರ ನಾವು ಇಟ್ಟಿರೋ ಅಂಥದ್ದು.
ಹಾಗೆ ನಾವು ರಂಗೋಲಿನ ಯಾಕೆ ಬಿಡ್ತೀವಿ ಅಂತ ಅಂದರೆ ಹೊಸ್ತಿಲ ಮೇಲಾಗಿರ್ಬೋದು, ಮನೆ ಬಾಗಿಲಲ್ಲಾಗಿರ್ಬೋದು.
ಅದೊಂದು ಅಲಂಕಾರನೂ ಹೌದು, ಲಕ್ಷ್ಮಿಗೆ ಇಷ್ಟ ಆಗುತ್ತೆ ಕೂಡ ಹೌದು. ಅದಲ್ದಲೆ ದರಿದ್ರನ ಒಳಗಡೆ ತಗೊಂಡು ಬರಲ್ಲ, ಭಾಗ್ಯನ ಮಾತ್ರ ಒಳಗಡೆ ಬರಕ್ ಬಿಡುತ್ತೆ, ದರಿದ್ರನ ಒಳಗೆ ಬರಕ್ ಬಿಡಲ್ಲ ಅನ್ನೋದು ಒಂದು ನಂಬಿಕೆ.
ಹಾಗೆ ರಂಗೋಲಿ ಲಕ್ಷ್ಮಣ ರೇಖೆ ಇದ್ದ ಹಾಗೆ ಅಂತ ಹೇಳ್ತಾರೆ, ದರಿದ್ರನ ಒಳಗಡೆ ಬರೋಕ್ಕೆ ಬಿಡ್ದಲೇ ಇರೋದಕ್ಕೋಸ್ಕರ.
ಲಕ್ಷ್ಮಿ ಕೂಡ ಇದು ತುಂಬ ಇಷ್ಟ ಆಗುತ್ತೆ, ಪ್ರಿಯವಾದದ್ದು ಅಂತ ಹೇಳ್ತಾರೆ.
ಆ್ಯಂಡ್ ಆಲ್ಸೋ.
ಮುಂಜಾನೆನೆ ಸೂರ್ಯೋದಯಕ್ಕೆ ಮುಂಚೆನೇ ಹೆಣ್ಮಕ್ಳು ಕಸ ಗುಡಿಸಿ ಬಾಗ್ಲಿಗೆ ರಂಗೋಲಿ ಹಾಕಿ ಆ ತೊಳೆದು ಬಳ್ದು ಎಲ್ಲದನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮುಂಜಾನೆನೆ ಬೇಗನೆ ಸೂರ್ಯೋದಯ ಟೈಮ್ಗೆ ಕರೆಕ್ಟಾಗಿ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಹೆಣ್ಮಗಳು ಅಥವಾ ಮುತ್ತೈದೆ ಆಗಿ ಪೂಜೆ ಮಾಡೋದು ತುಂಬ ಹೆಣ್ದೇವ್ರುಗಳಿಗಾಗಲಿ ಯಾವುದೇ ದೇವ್ರಿಗಾಗಲಿ ಇಷ್ಟ ಆಗುತ್ತೆ. ಆ್ಯಂಡ್ ಆಲ್ಸೋ ನಮ್ದು ಏನೇ ಕೋರಿಕೆಗಳಿದ್ರು ಏನೇ ಪೂಜೆ ಇದ್ರೂ ಮನ್ಸಿಗೆ ಬಂದಿದ್ದ ಟೈಮಲ್ಲಿ ಮನ್ಸಿಗೆ ಬಂದಾಗ ಮಾಡೋ ಅಂಥದ್ದಲ್ಲ.
ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡು ನಾವೇನೇ ಕೇಳ್ಕೊಂಡ್ರು ಅದು ಈಡೇರುತ್ತೆ ಅನ್ನೋದು ಕೂಡ ಸತ್ಯ ಆಗಿದೆ. ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ ಇದನ್ನು. ಆ್ಯಂಡ್ ಆಲ್ಸೋ ಇದನ್ನು ಯಾರ್ಯಾರು ಅಕ್ಸೆಪ್ಟ್ ಮಾಡ್ಕೊತೀರಾ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಆಲ್ಸೋ ನಿಮ್ಗೆ ಏನಾದರೂ ನಾನು ಹೇಳಿರೋದ್ರಲ್ಲಿ ಡೌಟ್ ಇದೆ ಅಥವಾ ತಪ್ಪಿದೆ ಅನ್ನೋದಾದರೆ ಅದನ್ನು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಅದಕ್ಕೆ ಗೊತ್ತಿರೋಂಥ ಕ್ಲಾರಿಟಿ ಕೊಡ್ತೀನಿ. ಇಲ್ಲ ಅಂತಂದರೆ ನನ್ನಲ್ಲಿರೋ ಕರೆಕ್ಷನ್ಸ್ನ ಸರಿ ಮಾಡ್ಕೊತೀನಿ. ನಾನು ಇಲ್ಲಿವರೆಗೂ ಹೇಳಿರೋದೆಲ್ಲ ನಾನು ನನ್ನ ಹಿರಿಯರಿಂದ ಕಲ್ತ್ಕೊಂಡು ಬಂದಿರೋ ಅಂಥದ್ದು. ಆ್ಯಂಡ್ ಆಲ್ಸೋ ನಾನು ಇದನ್ನೆಲ್ಲದನ್ನು ಫಾಲೋ ಕೂಡ ಮಾಡ್ತಾಯಿದ್ದೀನಿ. ಇವಾಗ ನಾನು ಫಾಲೋ ಮಾಡ್ತೀನಿ ಕೂಡ. ಆ್ಯಂಡ್ ಇವತ್ತು ಆಗಿಲ್ಲ ಎಂತಕ್ಕಂದರೆ ಬೆಳಿಗ್ಗೆ ಎದ್ದು ನಾವು ಫಸ್ಟಿಂದ ಪ್ರತಿಯೊಂದೂ ಕ್ಲೀನ್ ಮಾಡ್ಕೊಂಡು ಮಾಡಬೇಕಿತ್ತು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತೊಳೆದು ಹೊರಗಡೆ ರಂಗೋಲಿ ಹಾಕಿದ್ದೆ. ಆದರೆ ಒಳಗಡೆ ಮಾಡೋಷ್ಟರಲ್ಲೇ ಅರೌಂಡ್ ಒಂದು 7, 7:30 ಆಗಿತ್ತು. Because ನನಗೆ ಶೀತ ಏರ್ಬಿಡುತ್ತೆ ತುಂಬ ಅರ್ಲಿ ಮಾರ್ನಿಂಗ್ ಮಾಡಿದ್ರೆ. ಸೊ ಹಾಗಾಗಿ this was around 7, 7:30 ಆಗಿತ್ತು. ಅಂದರೆ ಮನೆಯವರು ಎಲ್ಲರೂ ಎದ್ದು ಸ್ನಾನ ಮಾಡಬೇಕಿತ್ತಲ್ಲ, ಸೊ ಹಾಗಾಗಿ. ಸೊ ಇಷ್ಟ ಆಯಿತು. ಪೂಜೆ ಆದಮೇಲೆ ಬ್ರೇಕ್ಫಾಸ್ಟ್ ಏನು ಮಾಡಿದ್ದೆ ನೋಡ್ಕೊಂಡು ಬನ್ನಿ.
ಏನಿದು?
ಕ್ಯಾಪ್ಸಿಕಮ್ ಬಾತ್ ಮಾಡಿದ್ರೆ ಬೇಗ ಆಗತ್ತೆ ಅಂತ. ಟಿಫನ್
ಚೆನ್ನಾಗಿದೆಯಾ? ಈ ರಿಯಾಕ್ಷನೇ ಬೇಕು ನನಗೆ.
ಇವತ್ತು ನೀನು ಟಿಫನ್ ತಿನ್ಬೇಡ, ಉಪವಾಸ ಮಾಡು.
ಓಕೆ, ನಾನು ಹೋಟೆಲ್ಗೆ ಹೋಗ್ತೀನಿ, don't worry.
ಓಕೆ? ಹ್ಞೂ, ಇವತ್ತು ಹೋಗಂಗಿಲ್ಲ, ರಾಮಂದು ಉದ್ಘಾಟನಾ ಸಮಾರಂಭ ಇದೆ
ಎಲ್ಲಿ?
ಅಯೋಧ್ಯೆಯಲ್ಲಿ.
ಅಯೋಧ್ಯೆ ಎಲ್ಲಿದೆ?
ಅದಿರೋ ಹತ್ರ ಇದೆ, ಉತ್ತರ ಭಾರತದಲ್ಲಿದೆ.
ಉತ್ತರ ಭಾರತ? ಸೀರಿಯಸ್ಲಿ?
ಯಾ.
ಓಕೆ.
ಸೊ ಎಲ್ರಿಗೂ ರಾಮಂದು ದೇವಸ್ಥಾನ ಓಪನ್ ಆಗ್ತಿದೆ ಅಲ್ಲ, ಸೊ ನಮ್ಮನೇಲೂ ಇವತ್ತು ಅದೇ ಥರ ಸೆಲೆಬ್ರೇಷನ್. ಅಂದರೆ ನಮ್ಮ ದೇವರು ಅಂದರೆ ಎಷ್ಟು ವರ್ಷದ ಹಳೆ ಕನಸು ಆಗಿರ್ಬೋದು ಅಥವಾ ಎಷ್ಟು ಹೊಡೆದಾಟ ಆಗಿರ್ಬೋದು, ಇವಾಗ ಅದು ನಾವು ಓಪನ್ ಮಾಡ್ತಾ ಇದ್ದೀವಿ, ಓಪನ್ ಆಗ್ತಿದೆ ಅಲ್ಲ. ಎಷ್ಟೊಂದು ವಾರ್ಸ್ ಎಲ್ಲ ಆದ್ಮೇಲೆ ಇವನ್ ಇವಾಗ್ಲೂ ನಾನು ಓಪನಿಂಗ್ ಟೈಮಲ್ಲೂ ಎಷ್ಟೆಲ್ಲ ಗಲಾಟೆಗಳು ಈ ಮಧ್ಯೆ ಆಗಿರೋದು ನಮಗಂತೂ ತುಂಬಾನೇ ಖುಷಿ ಇದೆ, ನಿಮ್ಗೂ ಎಲ್ರಿಗೂ ಖುಷಿ ಇದೆ ಅಂತ ಹೇಳಿ ಇವತ್ತು ನಾವು ದೀಪನ ಬೆಳಗಿ ಆಚರಿಸ್ತಾ ಇದ್ದೀವಿ ಅಯೋಧ್ಯೆಯ ಓಪನಿಂಗಿಗೆ. ರಾಮನ ಗೃಹ ಪ್ರವೇಶ ಅಂತ ಹೇಳಿದ್ರು ಕೂಡ ಸುಳ್ಳಾಗಲ್ಲ. ಸೊ ರಾಮನ ಗೃಹ ಪ್ರವೇಶಕ್ಕೆ ಅಲ್ಲಿ ಹೆಂಗೆ ದೀಪನ ಜ್ಯೋತಿನ ಬೆಳಗ್ಗೆ ಅಂತ ಹೇಳಿದ್ದಾರೆ, ದೀಪಾವಳಿ ಸೆಲೆಬ್ರೇಟ್ ಮಾಡ್ತೀವಲ್ಲ ನಾವು, ರಾವಣನ ಸಂಹಾರ ಮಾಡಿದ್ರು ರಾಮ ಅಂತ ಹೇಳಿ, ಅದೇ ತರ ಇವಾಗ ಅವ್ರದ್ದು ಇವತ್ತು ಅವ್ರ ಮನೆ ಗೃಹ ಪ್ರವೇಶ ಆಗ್ತಿದೆ, ಅಂದ್ರೆ ನಮ್ಮ ಅಯೋಧ್ಯೆ ಓಪನ್ ಆಗ್ತಾ ಇದೆ. ಆ ಓಪನಿಂಗ್ ನಮ್ಮನೇಲೂ ಕೂಡ ನಾವು ದೀಪನ ಅಂಟಿಸ್ತಾ ಇದೀವಿ. ಬಾಗ್ಲಲ್ಲೂ ಕೂಡ ನಾನು ದೀಪನ ಅಂಟಿಸಿದೀನಿ, ಒಳಗಡೆನೂ ಕೂಡ ನಾನು ದೀಪನ ಅಂಟಿಸ್ತಾ ಇದ್ದೀನಿ. ನೀವು ಎಲ್ಲರೂ ಇದೇ ತರ ಸೆಲೆಬ್ರೇಟ್ ಮಾಡಿದ್ರೆ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಮ್ಮನೇಲಿ ಎಲ್ರಿಗೂ ಫೆಸ್ಟಿವಲ್ ಫೆಸ್ಟಿವಲ್ ಫೀಲ್ ತರ ಇದೆ, ಬಟ್ ಡ್ಯೂಟಿಗೆ ರಜಾ ಇಲ್ಲ, ಹೋಗ್ಬೇಕು, ಅದೊಂದೇ ಬೇಜಾರು. ನಿತಿನ್ ಅವ್ರಿಗೆ ಇವತ್ತು ಆಫ್ ಇದೆ, ನನ್ಗಿಲ್ಲ. ಸೊ ಅಮ್ಮನೂ ರೆಡಿ ಆಗ್ತಾ ಇದಾರೆ, ಅವರು ಸ್ನಾನಕ್ಕಂತ ಹೋಗಿದ್ರು, ಈಗ ಬಂದ್ರು. ಎಲ್ಲಾರು ಸೇರಿ ಮನೆಯವರೆಲ್ಲ ಒಟ್ಟಿಗೆ ಹಬ್ಬದ ಟೈಮಲ್ಲಿ ನಾವು ಹೇಗೆ ಪೂಜೆ ಮಾಡ್ತೀವಿ ಆ ತರ ಫ್ಯಾಮಿಲಿ ಒಟ್ಟಿಗೆ ಸೇರಿ ಪೂಜೆ ಮಾಡೋಣ ಅಂತ. ಸೊ ನಮ್ಮ ಮದ್ವೆ ಆದ್ಮೇಲೆ Sankranti first, Shivaratri second festival ಅಂತ ನಾವು ಅನ್ಕೊಂಡಿದ್ವಿ, ಬಟ್ ಇಲ್ಲ, ಅಯೋಧ್ಯೆ ಓಪನಿಂಗ್ ಎರಡನೇ ಫೆಸ್ಟಿವಲ್ ಆಗಿದೆ, ಮೂರನೇದು ಶಿವರಾತ್ರಿ ಅಥವಾ ಬೇರೆ ಹಬ್ಬಗಳಾಗುತ್ತೆ. ಸೊ ಯಾ, ಬನ್ನಿ ಈಗ ಪೂಜೆ ಮಾಡೋಣ.
ನಾವು ಕೂಡ ಪೂಜೆಗೋಸ್ಕರ ಎಲ್ಲದನ್ನು ರೆಡಿ ಮಾಡ್ಕೊಂಡ್ವಿ. ಜಯ ಶ್ರೀರಾಮ್ ಅಂತ ಕೂಗಿ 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 ಹೇಳ್ತಾ ಪೂಜೆನ ಮಾಡಿದ್ವಿ. ತುಂಬಾ ಮನಸ್ಸಿಗೆ ನಿರಾಳ ಅನಿಸ್ತು. ಜಯ ಶ್ರೀರಾಮ್ ಅಂತ ಕೂಗಿದ್ರೆ ಮೈಯಲ್ಲಿ ಎಂಥ ಗೂಸ್ ಬಂಪ್ಸ್ ಬರ್ತಿತ್ತು. ಆ್ಯಂಡ್ ಆಲ್ಸೋ ಪ್ರತಿ ಬೀದಿಯಲ್ಲೂ ಕೂಡ ಅಥವಾ ಪ್ರತಿ ದೇವಸ್ಥಾನದಲ್ಲೂ ಕೂಡ ನಾನು ಆಫೀಸ್ಗೆ ಹೋಗ್ತಾ ಸುಮಾರು ಕಡೆ ನೋಡಿದೆ, ರೋಡಲ್ಲೆಲ್ಲ ರ್ಯಾಲಿ ಹೋಗ್ತಿದ್ರು, ದೇವಸ್ಥಾನಗಳಲ್ಲೆಲ್ಲ ದೊಡ್ಡ ದೊಡ್ಡ ಪೆಂಡಲ್ಸ್ ಎಲ್ಲ ಹಾಕಿ ಫೆಸ್ಟಿವಲ್ ಥರ ಮಾಡ್ತಿದ್ರು. ನಮ್ಮ ಏರಿಯಾದಲ್ಲಂತೂ ಜಾತ್ರೆನೇ ಮಾಡಿಬಿಟ್ಟಿದ್ರು ರಾಮ ಮಂದಿರ ಹತ್ರ. ನನಗಂತೂ ತುಂಬಾ ಖುಷಿ ಆಯಿತು ನೋಡಿ, ಇಷ್ಟು ದೊಡ್ಡದಾಗಿ ಸೌಂಡ್ ಮಾಡುತ್ತಾ ಒಂದು ದೇವಸ್ಥಾನದ ಉದ್ಘಾಟನೆ ಅಂತ ನನ್ನ ಕನಸು ಮನಸ್ಸಲ್ಲೂ ಕೂಡ ಅನಿಸಿರ್ಲಿಲ್ಲ. ಇದು ನಮ್ಮ ಭಾರತೀಯರ ಹೆಮ್ಮೆನೇ ಹೌದು. ಆ್ಯಂಡ್ ಆಲ್ಸೋ ನನಗೂ ಕೂಡ ತುಂಬ ಹೆಮ್ಮೆ ಹೆಮ್ಮೆ ಥರ ಫೀಲ್ ಆಗ್ತಿದೆ. ಏನಂದರೆ ಎಷ್ಟು ವರ್ಷದ ಕನಸಲ್ಲ ನಮ್ಮಿಬ್ರದ್ದು ಅಷ್ಟೇನೆ, ಅಷ್ಟು ಕಷ್ಟದಲ್ಲೆಲ್ಲ ಮದುವೆ ಹಾಕ್ಕೊಂಡು ಬಂದು ಏನೋ ನಮ್ಮ ಕೈಯಲ್ಲಿ ಆದಾಗ ನಾವು ಮಾಡ್ಕೊಂಡು ಇವತ್ತು ಬಂದಿದ್ದೀವಿ. ಇಬ್ರೂ ಬೇರೆ ಬೇರೆ ಮನೇಲಿದ್ವಿ, ಬೇರೆ ಬೇರೆ ಥರ ಇದ್ವಿ. ಇವತ್ತು ಇಬ್ಬರು ಸೇರಿಸಿ ಸಂಸಾರ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ಆಲ್ಸೋ ಇನ್ನೇನಿದೆ ಅಲ್ಲ ಖುಷಿ, ನನ್ನ ಗಂಡನ ಜೊತೆ ನಿಂತ್ಕೊಂಡು ದೇವರಿಗೆ ಪೂಜೆ ಮಾಡೋದಕ್ಕಿಂತ ದೊಡ್ಡದು ಬೇರೆ ಏನೂ ಇಲ್ಲ ಅಂತ ನನಗೆ ಫೀಲ್ ಆಗುತ್ತೆ. I feel so proud of myself. ನಾವು ಸಾಧಿಸಿದ್ದೀವಿ ಏನೋ ಒಂದು ಜೀವನದಲ್ಲಿ. ನಮಗೆ ಬೇಕಾಗಿರೋದನ್ನ ತಗೊಳ್ಳೋದೇ ಒಂದು ದೊಡ್ಡ ಸಾಧನೆ. ನಾನಂತೂ ಈ ವಿಷಯನ ಎಷ್ಟು ವ್ಲಾಗಲ್ಲಿ ಎಷ್ಟು ಸತಿ ಹೇಳಿದ್ರು ನನಗೆ ಬೇಜಾರಾಗಲ್ಲ. ಆ್ಯಂಡ್ ನನಗೆ ನನ್ನ ದೇವರು, ನಾನು ನಂಬಿರೋರು ಯಾವತ್ತೂ ನನಗೆ ಕೈ ಬಿಟ್ಟಿಲ್ಲ. ಹಾಗೆ ನಾನು ನಂಬಿರೋ ದೇವ್ರುಗಳನ್ನ ನಂಬೋದನ್ನು ನಾನು ಯಾವತ್ತೂ ನೆನೆಸಲ್ಲ. ನನಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ತುಂಬ ಅಂದರೆ ತುಂಬಾ ಜಾಸ್ತಿ. ನಾನು ಎಷ್ಟು ದೇವ್ರನ್ನ ಭಕ್ತಿಯಿಂದ ನಂಬ್ತೀನಲ್ಲ ಅಷ್ಟು ನನಗೆ ಒಳ್ಳೆಯದೇ ಆಗಿದೆ. ನನಗೆ ಯಾವತ್ತೂ ಕಷ್ಟ ಕೊಡಬೇಡಪ್ಪ ಭಗವಂತ ಅಂತ ನಾನು ಯಾವತ್ತೂ ಇಲ್ಲಿವರೆಗೂ ಕೇಳ್ಕೊಂಡಿಲ್ಲ. ಎಷ್ಟಾದರೂ ಕಷ್ಟ ಕೊಡು, ಆದರೆ ಅದನ್ನ ಜಯಿಸಿ ನಡೆಯೋಕ್ಕೆ ನನಗೆ ಶಕ್ತಿ ಕೊಡು ಅಂತ ಕೇಳ್ತೀನಿ. ಆ್ಯಂಡ್ ನಮ್ಮ ಮನೇಲಿ ನಾನು ಅಷ್ಟೇ ಅಲ್ಲ, ನಮ್ಮಪ್ಪ ನಮ್ಮ ಮೂರು ಜನ ಮಕ್ಳಿಗೆ ಹೇಳ್ಕೊಟ್ಟಿರೋದು ಅದೇ. ನಮ್ಮ ಮನೇಲಿ ಎಲ್ಲರೂ ನಡೀತಿದ್ದಿದ್ದು ಹಾಗೆ. ಇವಾಗ ನಿತಿನ್ ಅವ್ರು ಕೂಡ ಅದೇ ಥರನೇ ಮುಂಚೆಯಿಂದನೂ ಇದ್ದಿದ್ದು. ಆ್ಯಂಡ್ ನಮ್ಮೆಲ್ಲರ ಥಾಟ್ಸು ಒಂದೇ ಥರ ಇದೆ. ಸೊ ತುಂಬಾ ಖುಷಿ ಆಯಿತು. ಆ್ಯಂಡ್ ಆಲ್ಸೋ ಇದೆಲ್ಲ ಆದಮೇಲೆ ನಾನು ಕೆಲವೊಂದು ಫೋಟೋಸ್ ತೊಗೋಬೇಕಿತ್ತು, ಬಟ್ ಮರ್ತೋಗ್ಬಿಟ್ಟೆ. ಫೋಟೋ ತೊಗೊಳಕ್ಕಾಗಿಲ್ಲ. ಹೇಗೆ ನನ್ನ ದೇವ್ರ ಮನೆಯಲ್ಲಿ ಸಿಂಪಲಾಗಿ ಪೂಜೆ ಮಾಡಿದ್ವಿ, ಹಾಗೆ ಹೊಸ್ಲ ಹತ್ರ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದೆ ಅಂತ. ನನಗದೆಲ್ಲ ಅಷ್ಟು ಅಭ್ಯಾಸ ಇರಲಿಲ್ಲ. ಅಂದರೆ ತೀರಾ ಸ್ಕೂಲ್ಗೆ ಹೋಗೋವಾಗ ಮಾಡ್ತಿದ್ದೆ, ಕಾಲೇಜ್ಗೆ ಹೋಗೋದು ಸ್ಟಾರ್ಟ್ ಮಾಡಿದ್ಮೇಲೆ ರಂಗೋಲಿ ಬಿಡೋದೆಲ್ಲ ಏನೂ ಮಾಡ್ತಾ ಇರಲಿಲ್ಲ. ಆ್ಯಂಡ್ ಮತ್ತೆ ಮದುವೆ ಆದಮೇಲೆ ಅದನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದನ್ನೇ ಸುಮಾರು ಜನ ಕೇಳ್ತಿದ್ರಿ, ನೀವು ವೀಡಿಯೋಗೋಸ್ಕರ ಮಾತ್ರ ಮಾಡ್ತೀರಾ ಆ ರಂಗೋಲಿ ಬಿಡೋದು, ಪೂಜೆ ಮಾಡೋದು ಎಲ್ಲ, ಅಥವಾ ನೀವು ಏನು ಒಳ್ಳೆ ಮನೆ ಹುಡುಗಿ ಥರ, ಅಥವಾ ನೀವು ರಿಯಲ್ಲಿ ಆ ಥರ ಇದ್ದೀರಾ ಅಂತ. ತೋರಿಕೆಗೋಸ್ಕರ ಮಾಡೋದಾದರೆ ನಮ್ಮ ಅತ್ತೆ ನಮ್ಮ ಮಾವ ಯಾಕೆ ಎಂಟರ್ಟೈನ್ ಮಾಡ್ತಾರೆ? ನನ್ನ ಗಂಡ ಎಂಟರ್ಟೈನ್ ಮಾಡ್ಬೋದೇನೋ ಅಂದರೆ ನಿಮ್ಮ ಡೌಟ್ ಪ್ರಕಾರ ನಾನು ಹೇಳ್ತಿರೋದು. ಆ್ಯಕ್ಚುಲಿ ಅವ್ರು ಅದು ಯಾವ್ದಕ್ಕೂ ಎಂಟರ್ಟೈನ್ ಮಾಡಲ್ಲ. ನಾನೇನು ರಿಯಲಿಸ್ಟಿಕ್ ಆಗಿದ್ದೀನಿ ನಾನು ಅದನ್ನೇ ತೋರಿಸ್ತೀನಿ. ಸೊ ಯಾ, ಅದೇ ನಮ್ಮ ಅತ್ತೆ ಮಾವ ಏಂತಕ್ಕೆ ನನ್ನ ಎಂಟರ್ಟೈನ್ ಮಾಡ್ತಾರೆ? ಈ ಥರ ಇದ್ದರೆ ಅವ್ರಿಗೆ ಅನಿಸುತ್ತೆ ಇವಳು ಎಷ್ಟು ಡ್ರಾಮಾ ಮಾಡ್ತಾಳೆ, ಬಂದು ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಇಷ್ಟೊಂದು ವೀಡಿಯೋಗೋಸ್ಕರ ಎಲ್ಲ ಪೋಸ್ ಮಾಡ್ತಾಳೆ ಅಂತ. ಆ್ಯಂಡ್ ಆಲ್ಸೋ ಇದನ್ನ ನಮ್ಮ ಮನೆಯವರು ಅಷ್ಟೇ ಅಲ್ಲ, ಅಥವಾ ನೀವುಗಳಷ್ಟೇ ಅಲ್ಲ, ನನ್ನ ಕುಟುಂಬದವರೆಲ್ಲರೂ ನೋಡ್ತಾರೆ ನನ್ನ ವ್ಲಾಗ್ಸ್ನ. ನಮ್ಮ ದೊಡ್ಡಮ್ಮ, ನನ್ನ ಅಪ್ಪ, ನಮ್ಮ ಅಮ್ಮ, ಎಲ್ಲರೂ ನೋಡ್ತಾರೆ, ನನ್ನ ತಂಗಿ ತಮ್ಮ ಎಲ್ಲರೂ ನೋಡ್ತಾರೆ. ಯಾರು ಸುಮ್ಮನೆ ಕೈ ಕಟ್ಕೊಂಡು ಅಂತ ಇರಲ್ಲ, ಮುಖಕ್ಕೆ ಉಗಿತಾರೆ ನನಗೆ ಆಮೇಲೆ, ನೀನು ಯಾವತ್ತೂ ಮಾಡ್ದೋಳು ಏನು ಇಷ್ಟೊಂದು ನಾಟಕ ಮಾಡ್ತೀಯಾ ಅಂತ. ಸೊ ನನಗೆ ಫಸ್ಟ್ ಆಫ್ ಆಲ್ ಅನಿಸಲ್ಲ ಇದು ಸರಿ ಅಂತ, ನಾನು ಮಾಡದೇ ಇರೋದನ್ನ ಮಾಡ್ತಾಯಿದ್ದೀನಿ ಅನ್ನೋ ಥರ ತೋರಿಸ್ಕೊಳ್ಳೋದು. ಸೊ ನಿಮ್ಮ ಕ್ವೆಶನ್ಗೆ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ಬಹುಶಃ ಈ ಡೌಟ್ ಬರ್ಬೋದು, ಯಾಕಂದರೆ ಮದುವೆಗೆ ಮುಂಚೆ ನಾನು ಯಾವುದೇ ರೀತಿ ವ್ಲಾಗ್ಗಳಲ್ಲೂ ಪೂಜೆ ಮಾಡ್ತೀನಿ ಆ ಥರದ್ದು ವೀಡಿಯೋಸ್ ಆಗಲಿ ಫುಟೇಜಸ್ ಆಗಲಿ ಯಾವುದೋ ನಿಮಗೆ ಶೇರ್ ಮಾಡಿರಲಿಲ್ಲ. ನಾನು ಇವತ್ತೇ ಅಲ್ಲ, ಹಿಂದೆನೂ ಮಾಡಿಲ್ಲ, ಈಗಲೂ ಮಾಡ್ತಿಲ್ಲ, ಮುಂದಕ್ಕೂ ಆ ಥರ ಮಾಡಲ್ಲ. ನನ್ನಲ್ಲಿ ನಾನು ಹೇಗಿದ್ದೀನಿ, ಯಾವ ಥರ ಇದ್ದೀನಿ ಅದೇ ಥರ ನಿಮಗೆ ತೋರಿಸ್ತೀನಿ. ನನಗೆ ನಾಟಕದ ಜೀವನ ಇಷ್ಟ ಇಲ್ಲ, ನಾನು ನಾಟಕದವಳಲ್ಲ, ನಾನು ನಾಟಕ ಮಾಡಲ್ಲ, ನಿಮಗೆ ರಾಂಗ್ ಇನ್ಫಾರ್ಮೇಷನ್ ಕೊಡಲ್ಲ. ಸೊ ಇದ್ರ ಮೇಲೆ ದಯವಿಟ್ಟು ನಂಬಿಕೆ ಇಡಿ. ನಿಮಗೇನೇ ಡೌಟ್ಸ್ ಇದ್ರೂ ನಾನು ಇದರಲ್ಲಿ ಇದೇ ಥರ ಕ್ಲಿಯರ್ ಮಾಡ್ತಾ ಹೋಗ್ತೀನಿ, ಆಯಿತಾ? ಈ ಥರ ಎಲ್ಲ ಡೌಟ್ಸ್ ಇನ್ಮೇಲೆ ಬೇಡ. ಇನ್ನೂ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಇಲ್ಲೇ ತಲೆಯಿಂದ ತೆಗೆದುಬಿಡಿ ಈ ಥರ ವಿಷಯದಲ್ಲಿ. ಸೊ ಆ ಥರ ಎಲ್ಲ ಏನಿಲ್ಲ, ನಾನು ಇರೋದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ನಾನು ಇಷ್ಟೊಂದು ವಾಯ್ಸ್ ಓವರ್ ಕೊಡ್ತಾ ಇರೋ ರೀಸನ್ ಏನು ಅಂತ ಅಂದರೆ, ನಾವು ದೇವ್ರ ಪೂಜೆ ಮಾಡುವಾಗ ದೇವ್ರ ನಾಮನ ಹಾಕಿದ್ವಿ. ಸೊ ಹಾಗಾಗಿ ಕಾಪಿರೈಟ್ಸ್ ಬಂದುಬಿಡತ್ತೆ ಅಂತ ಹೇಳಿ ನಾನು ಅದನ್ನು ಹಾಕಿಲ್ಲ, ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ಏನಂತ ಅಂದರೆ, ನಾನು ಯೂಶ್ವಲಿ ಪೂಜೆ ಮಾಡೋ ಟೈಮಲ್ಲಿ ದೇವ್ರ ನಾಮ ಹಾಕಲ್ಲ, ನಾನು ಶ್ಲೋಕ ಹೇಳ್ಕೊಂಡು ಮಾಡ್ತೀನಿ. ಪೂಜೆಗೆ ಮುಂಚೆ ಮತ್ತು ಪೂಜೆ ಆದಮೇಲೆ ಮಾತ್ರ ದೇವ್ರ ನಾಮ ಇರುತ್ತೆ ನಾನು ಪೂಜೆ ಮಾಡುವಾಗ. ಬಟ್ ಅಮ್ಮವರೆಲ್ಲ ಮಾಡುವಾಗ ಯೂಶ್ವಲಿ ನಾವು ಈ ಥರ ಹಾಕಿರ್ತೀವಿ. ಆ್ಯಂಡ್ ಇಲ್ಲಿ ಒಂದು ಸಣ್ಣ ಗಲಾಟೆ ನಡೀತು ನಮ್ಮ ಮನೇಲಿ. ಗಲಾಟೆ ಅಲ್ಲ, ಕನ್ಫ್ಯೂಷನ್. ಏನಂದರೆ ಅಕ್ಷತೆ ಅಮ್ಮ ಕೊಡ್ತಿದ್ರು, ನಾನು ಅಂದ್ಕೊಂಡೆ ಅದು ನಮಗೆ ದೇವಸ್ಥಾನದಲ್ಲಿ ಏನೋ ಬೇರೆದು ಕೊಟ್ಟಿದ್ರು. ಆ ಅಕ್ಷತೆ ಕೊಡ್ತಾಯಿದ್ದೀರಾ, ಆ ಅಕ್ಷತೆ ಬೇಡ, ಇದು ರಾಮಂದು ಹಾಕಂಗಿಲ್ಲ, ಇದಕ್ಕೆ ಎಂತಕ್ಕೆ ಅಕ್ಷತೆ ಹೂ ಹಾಕೋಣ ಅಂತ. ಅಮ್ಮ ಅದೆಲ್ಲ ಮಾರೈತಿ, ನಾವು ಯಾವುದೋ ಬೇರೆ ಮಾಡಿದ್ದೀವಿ, ನೀನು ತಂದಿಕ್ಕಿರೋದು ಸಪ್ರೇಟ್ ಇದೆ ಅಂತ ಅಂತಿದ್ರು. ಸೊ ಈ ಥರ ಸಣ್ಣ ಪುಟ್ಟ ಕ್ಯೂಟ್ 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 ಜಗಳಗಳು ನಮ್ಮ ಮನೇಲಿ ಆಗ್ತಾ ಇರತ್ತೆ, ವೇರ್ ನಮ್ಮ ಸಂಬಂಧಗಳನ್ನೇನು ಗಟ್ಟಿ ಮಾಡೋಕ್ಕೆ ಅಂತ ಹೇಳಿ. ಆ್ಯಂಡ್ ನನ್ನ ವೆಯ್ಟ್ ಕಮ್ಮಿ ಆಯಿತಾ ಅಂತ ಕೇಳ್ತಾ ಇದ್ದೀರಾ. ಇನ್ನೂ ಒಂದು ವಾರ ಆಗಿದೆ ಅಷ್ಟೇ ಜಿಮ್ಮಿಗೆ ಸೇರಿಕೊಂಡು, ವಾರದಿಂದ 15 ದಿನ ಆಗಿದೆ, ಎರಡನೇ ವಾರ ರನ್ನಿಂಗ್. ಇಷ್ಟು ಬೇಗ ಏನು ರಿಸಲ್ಟ್ ಹೇಳೋಕ್ಕಾಗತ್ತೆ? ಇನ್ ಕಮಿಂಗ್ ಡೇಸಲ್ಲಿ ಖಂಡಿತವಾಗಿಯೂ ನನ್ನ ಟ್ರಾನ್ಸ್ಫಾರ್ಮೇಷನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಹಾಗೆ ಡಯಟ್ನು ಕೂಡ.
ಇಲ್ಲಿ ಮುಂದೆ ನಿನ್ ಬಾಯಿ ಈಚೆಗೆ.
ಹಾಂ.
ಸೊ ನಮ್ಮನೇಲಿ ಪೂಜೆ ಎಲ್ಲ ಆಯ್ತು, ಎಲ್ರಿಗೂ ಖುಷಿ ಆಯ್ತು. ಖುಷಿ ಆಯ್ತಮ್ಮ?
ಹ್ಞೂ, ಖುಷಿ ಆಯಿತು.
ಖುಷಿ ಆಯ್ತು ಎಲ್ರಿಗೂ. ಸೊ ಇದನ್ನ ನಾನು ಏನ್ ಫೆಸ್ಟಿವಲ್ ಅಂತ ಕರಿಬೇಕು ಅಂತ ಗೊತ್ತಾಗ್ತಿಲ್ಲ. ಒಟ್ನಲ್ಲಿ ರಾಮನ ಹಬ್ಬ ಅಂತ ನಾವು ಕರಿತೀವಿ. ನೀವೇನಂತೀರ ಮ್ಯಾಮ್?
ಅದೇನೆ.
ಅದೇ.
ಸೊ ಎಲ್ರಿಗೂ ಕೂಡ ರಾಮನ ಹಬ್ಬದ ಶುಭಾಶಯಗಳು ಹೇಳಿ.
ಏನು ಹೇಳೋದು?
ರಾಮನ ಹಬ್ಬದ ಶುಭಾಶಯಗಳು.
ರಾಮನ ಹಬ್ಬದ ಶುಭಾಶಯಗಳು.
ಸೊ ನೀವು ಕೂಡ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ. ರಾಮ ನಮ್ಮ ಫ್ಯಾಮಿಲಿ ಜೊತೆಗೆ ನೀವು ಕೂಡ ನಮ್ಮ ಫ್ಯಾಮಿಲಿ ಎಲ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಈಗ ನಾನು ಡ್ಯೂಟಿಗೆ ಹೋಗ್ಬೇಕು, ಹೋಗ್ಬಿಟ್ಟು ಬರ್ತೀನಿ. ನೀವು ಯಾರ್ಯಾರು ಪೂಜೆ ಮಾಡಿದ್ರಿ ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಪ್ಪದೆ ತಿಳಿಸಿ, ಓಕೆನಾ?
ಬಾಯ್.
ಸೊ ಯಾ, ಇನ್ನೂ ನನ್ನ ಚಾನಲ್ಗೆ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, ಹೋಗಿ ಬರಲಾ? Lots of love, bye.
ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ ಅಂತ ಹೇಳಿ ನಾವು ಸಂಜೆ ದೇವಸ್ಥಾನಕ್ಕೆ ಹೋಗಿದ್ವಿ. ನಾನು ಹಾಗೆ ನಿತಿನ್ ಅವ್ರು ಮಾತ್ರ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಸೊ ಇಷ್ಟ ಇವತ್ತಿನ ಈ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಇಲ್ಲಿಗೆ ನಾನು ಮುಗಿಸಿ ಹೋಗಿ ಬರ್ತೀನಿ. ಹೋಗಿ ಬರಲಾ? Lots of love, bye, take care.